ನಮಸ್ಕಾರ. ಇವತ್ತಿನ ಪ್ರಶ್ನೆ, ಕೈಮದ್ದಿನಿಂದ ಮಾಯಾ ಹುಳುಗಳು ಸೃಷ್ಟಿಯಾಗುತ್ತಲ್ಲ, ಆ ಮಾಯಾ ಹುಳುವಿಂದ ಆಗುವಂತಹ ಸಮಸ್ಯೆಗಳು ಯಾವ ರೀತಿಯಾಗಿರುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ಕೈಮದ್ದು ಬಿದ್ದಂಥ ಸಮಯದಲ್ಲಿ ಏನಾಗುತ್ತೆ ಅಂತ ಅಂದರೆ ಮಾಯಾ ಹುಳುಗಳು ಸೃಷ್ಟಿ ಆಗ್ತಾ ಹೋಗುತ್ತೆ. ಅದು ಇಂಥ ಟೈಮೇ ಅಂತಲೇ ಹೇಳೋಕ್ಕಲ್ಲ, 3 ಮಂತ್ಸ್ ಆಗ್ಬೋದು, ಅಥವಾ 3 ಡೇಸ್ ಆಗ್ಬೋದು, ಅಥವಾ 9 ದಿವಸ ಆಗ್ಬೋದು, 21 ದಿವಸ ಆಗ್ಬೋದು. ಈಗ ನಾವು ಯಾವುದಾದರೂ ಒಂದು ಪದಾರ್ಥವನ್ನು ಹಾಗೇ ಹಿಟ್ಟಲ್ಲಿ ಅದು ಹೇಗೆ ಕೊಳಿತಾ ಕೊಳಿತಾ ಹುಳು ಆಗುತ್ತೋ, ಈಗ ಒಂದು ಮೊಸರನ್ನೇ ನಾವು ತಗೊಳ್ಳೋದಾದರೆ ಮೊಸರನ್ನ ಒಂದು ಸ್ವಲ್ಪ ದಿವಸ ಹಾಗೆ ಬಿಟ್ಟರೆ ಅದರಲ್ಲೆಲ್ಲ ಹುಳು ಆಗೋದಿಲ್ವಾ? ಅದೇ ಥರನೇ ಈ ಮದ್ದಿಡಿ ಬಿದ್ದಾಗ ಏನಾಗುತ್ತೆ, ಈಗ ನೀವು ತಿಂದಂತಹ ಫುಡ್ಡು ಸರಿಯಾದ ರೀತಿಯಲ್ಲಿ ಜೀರ್ಣಕ್ರಿಯೆ ಆಗ್ತಾ ಇರೋದಿಲ್ಲ. ಕರಳಿನ ಭಾಗದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಎಲ್ಲ ಅಂಟ್ಕೊಂಡಿರುತ್ತೆ, ಅದು ಕ್ಲೀನು ಕೂಡ ಆಗ್ತಾ ಇರೋದಿಲ್ಲ. ಮತ್ತು ಇದ್ರ ಜೊತೆಯಲ್ಲಿ ಮದ್ದಿಡಿ ಹಾಕಿರ್ತಾರಲ್ಲ, ಅಂತ ಹಾಕಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಅಲ್ಲೇ ಸ್ಟೋರ್ ಆಗ್ತಾ ಇರುತ್ತೆ ಮದ್ದಿಡಿ. ಆ ಸ್ಟೋರ್ ಆಗಿರ್ತಕ್ಕಂತಹ ಮದ್ದಿಡಿ ಏನಿರುತ್ತಲ್ವ ಅದೇ ಹೋಗ್ತಾ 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 ಮಾಯಾ ಹುಳುಗಳು, ಅಂದರೆ ಯಾವುದು ಕಣ್ಣಿಗೂ ಕೂಡ ಕಾಣಿಸೋದಿಲ್ಲ, ಸ್ಕ್ಯಾನ್ಗಾಗಲಿ ಏನಕ್ಕೂ ಕಾಣಿಸೋದಿಲ್ಲ. ಈ ಒಂದು ಧ್ಯಾನದ ರೂಪದಲ್ಲಿ ಅಥವಾ ನಾವೆಲ್ಲ ಪ್ರಶ್ನೆ ಇಡ್ತೀವಲ್ಲ, ಆ ಒಂದು ಸಂದರ್ಭದಲ್ಲಿ ಮಾತ್ರ ಅದನ್ನು ನೋಡ್ಬೋದಾಗುತ್ತೆ. ಕೆಲವು ಟೈಮಲ್ಲಿ ಅದನ್ನು ಕೂಡ ನೋಡೋದಕ್ಕೆ ಆಗೋದಿಲ್ಲ. ಈ ಮದ್ದಡಿ ಬಿದ್ದಿದ್ದ ಆದಮೇಲೆ ಮಾಯಾ ಹುಳುಗಳು ಸೃಷ್ಟಿಯಾಗುತ್ತಲ್ಲ, ಆ ಸೃಷ್ಟಿ ಆಗಿದ್ದಾದಮೇಲೆ ನೀವು ತಿಂದಂತಹ ಆಹಾರನೆಲ್ಲ ಅದು ತಿಂತಾ ಇರುತ್ತೆ, ಮತ್ತು ಸರಿಯಾಗಿ ಜೀರ್ಣ ಆಗೋದಕ್ಕೆ ಬಿಡೋದಿಲ್ಲ. ಅಜೀರ್ಣ ಸಮಸ್ಯೆ ಎಲ್ಲ ಉಂಟಾಗ್ತಾ ಹೋಗುತ್ತೆ, ಹೊಟ್ಟೆ ಉಬ್ಬರ ಆಗುವಂಥದ್ದು ಅದು ಎಲ್ಲ ತಿಂತಾ ಇರುತ್ತೆ. ಹಾಗಾಗಿ ಕೆಲವೊಬ್ಬರು ಬಾಡಿ ತುಂಬ ಬಂದ್ಬಿಡುತ್ತೆ ಮದ್ದಡಿ ಬಿದ್ದಂಥವ್ರಿಗೆ, ಇನ್ನು ಕೆಲವೊಬ್ಬರಿಗೆ ತುಂಬ ತೆಳ್ಳಗೆ ಆಗೋಗ್ತಾರೆ, ಸಿಕ್ಕಾಬಟ್ಟೆ ದೇಹದಲ್ಲೆಲ್ಲ ಉರಿ ಉರಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ಕರಳಿನ ಭಾಗದಲ್ಲೆಲ್ಲ ಚಿಕ್ಕ ಚಿಕ್ಕದು ಒಂದು ಬೆಂಕಿ ಗುಳ್ಳೆ ಟೈಪ್ ಎಲ್ಲ ಆಗುತ್ತೆ. ಆವಾಗ ಈ ಭಾಗದಲ್ಲೆಲ್ಲ ಎದೆ ಉರಿ ಬರೋ ಅಂಥದ್ದೆಲ್ಲ ಆಗುತ್ತೆ, ಮತ್ತು ಹೊಟ್ಟೆ ಉಬ್ಬರ ಆಗುವಂಥದ್ದು ಈ ಮಾಯಾ ಹುಳುವಿನ ಕೆಲಸನೇ ಅದು. ಇದು ನಮ್ಮ ತಾತ ಹೇಳ್ತಿದ್ರು, ಈ ಥರ ಇರುತ್ತೆ, ಹಿಂಗೆ ಹಿಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕೈಮದ್ದು ಬಿದ್ದಾಗ ಮಾಯಾ ಹುಳುಗಳು ಸೃಷ್ಟಿಯಾದಾಗ ಅದು ಹೋಗ್ತಾ ಹೋಗ್ತಾ ಈಗ ಫುಡ್ಡೇ ನೀವೇನು ಕೊಡ್ತೀರೋ ಅದು ಆಹಾರ ತಿಂತಾ ಇರುತ್ತೆ. ಸೊ ಹಾಗಾಗಿ ಆ ಥರದ್ದು ಒಂದು ಸಮಸ್ಯೆ ಬರುತ್ತೆ. ಇದ್ರ ಜೊತೆಯಲ್ಲಿ ಕರಳಿನ ಭಾಗ ಮತ್ತು ಬೋನ್ಸು, ಈಗ ನರನಾಡಿಗಳನ್ನೆಲ್ಲದನ್ನು ಕೂಡ ಅಷ್ಟೇ ಅಲ್ಲೂ ಎಲ್ಲ ವೀಕ್ ಮಾಡ್ತಾ ಬರುತ್ತೆ, ಸಿಕ್ಕಾಬಟ್ಟೆ ಎಲ್ಲ ವೀಕ್ ಆಗ್ತಾ ಹೋಗುತ್ತೆ. ಆವಾಗ ನಿಮಗೆ ನಿಶಕ್ತಿ ಸ್ಟಾರ್ಟ್ ಆಗುವಂಥದ್ದೆಲ್ಲ ಆಗುತ್ತೆ. ಇದು ಒಂದು ಭಾಗ ಆದರೆ, ಇನ್ನೊಂದು ಭಾಗ ನಿಮ್ಮ ಆಹಾರ ಪದ್ಧತಿ ಕ್ರಮದ ಏನಾದರೂ ಸರಿಯಾಗಿಲ್ಲ ಅಂತ ಅಂದ್ರೂ ಕೂಡ ಈ ಥರದ ಒಂದು ಸಮಸ್ಯೆ ಬರ್ಬೋದು, ಅಜೀರ್ಣ ಸಮಸ್ಯೆ ಬರ್ಬೋದು, ನರನಾಡಿಗಳಲ್ಲೆಲ್ಲ ಶಕ್ತಿ ಸಾಮರ್ಥ್ಯ ಇಲ್ಲದೆ ಇದ್ದಂಗೆ ಆಗ್ಬೋದು, ಈ ಥರ ಎಲ್ಲ ಆಗುತ್ತೆ. ನಾವು ತಿನ್ನುವಂಥ ಆಹಾರ ಪದಾರ್ಥಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಇರಬೇಕು. ಸೊ ಹಾಗಾಗಿ ಆಹಾರ ಪದಾರ್ಥನೂ ಕೂಡ ಸರಿಯಾಗಿರಬೇಕು. ಮದ್ದಡಿ ಬಿದ್ದಾಗ್ಲೂ ಕೂಡ ಈ ಥರದ ಸಮಸ್ಯೆ ಆಗುವಂತಹ ಚಾನ್ಸಸ್ ಇರುತ್ತೆ ಮಾಯಾ ಹುಳುಗಳಿಂದ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ವೀಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.